ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಏನು ಗ್ಯಾರಂಟಿಗಳನ್ನ ಜನರಿಗೆ ಕೊಟ್ಟಿದ್ರು, ಇದು ಒಂದು ರೀತಿಯ ಚುನಾವಣೆ ಗಿಮಿಕ್ ಅಂತಕ್ಕಂಥ ಮಾತನ್ನು ಕೂಡ ನಾವು ಮೊದಲು ಹೇಳಿದ್ವಿ. ಅದರ ಪ್ರಕಾರವೇ ಚುನಾವಣೆಗೆ ಜನರನ್ನ ಸೆಳೆದುಕೊಳ್ಳತಕ್ಕಂಥ ಹೇಗಾದರೂ ಮಾಡಿ ಅಧಿಕಾರಕ್ಕೆ ಬರಲೇಬೇಕು ಅನ್ನೋ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಗಳ ಘೋಷಣೆಯನ್ನ ಮಾಡಿತ್ತು. ಅಧಿಕಾರಕ್ಕೆ ಬಂದು ಆಯಿತು. ಆದರೆ ಗ್ಯಾರಂಟಿಗಳಿಗೆ ಎರಡು ಆಯವ್ಯಯದಲ್ಲಿ ಇಷ್ಟು ಮೊತ್ತ ಅಂತೇಳಿ ಇಡಲಾಗಿತ್ತು. ಕಳೆದ ಬಜೆಟ್ನಲ್ಲಿ ಐವತ್ತ ಎರಡು ಸಾವಿರ ಕೋಟಿ ಗ್ಯಾರಂಟಿಗಳಿಗೆ ಮೀಸಲಿಟ್ಟಿತ್ತು. ಮಾನ್ಯ ಮುಖ್ಯಮಂತ್ರಿಗಳು ಆಗಲಿ, ಕೆಪಿಸಿಸಿ ಅಧ್ಯಕ್ಷರಾಗಿರಲಿ, ಕಾಂಗ್ರೆಸ್ದ ಯಾವುದೇ ನಾಯಕರು ಭಾಷಣ ಮಾಡ್ತಿದ್ದದ್ದು ಹೇಗೆ ಅಂದ್ರೆ, ಗ್ಯಾರಂಟಿಗಳ ವಿಚಾರದಲ್ಲಿ ಕಾಕಾ ಪಾಟೀಲ್ ನಿನಗೂ ಫ್ರೀ, ಮಹಾದೇವಪ್ಪ ನಿನಗೂ ಫ್ರೀ, ಮುಖ್ಯಮಂತ್ರಿಗಳು ತಮಗೂ ಹೇಳ್ಕೊಳ್ಳೋದು ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ ಅಂತ ಹೇಳ್ತಿದ್ರು. ಇದೇನನ್ನ ತೋರಿಸುತ್ತೆ? ಇದು ಗ್ಯಾರಂಟಿಗಳು ಸರ್ವರಿಗೂ ಸೀಮಿತವಾಗಿರ್ತಕ್ಕಂಥದ್ದು ಅಂತೇಳಿ. ಆದರೆ ಕ್ರಮೇಣ ಇವರ ನಡವಳಿಕೆ ಹೇಗೆ ಬದಲಾಯಿತು ಅಂತ ನೀವೆಲ್ಲರೂ ಪತ್ರಿಕೆಗಳಲ್ಲಿ ಬಹಳಷ್ಟು ನಿಮ್ಮ ಮೀಡಿಯಾದಲ್ಲಿ ತೋರಿಸಿದ್ದೀರಿ. ಎಲ್ಲರಿಗೂ ಫ್ರೀ ಇದ್ದಿದ್ದು ಕೊನೆಯಲ್ಲಿ ಅದಕ್ಕೆ ಕಟ್ಟಳೆಗಳನ್ನ ಹಾಕಿ ಯಾವ್ಯಾವುದಕ್ಕೆ ಸೀಮಿತಗೊಳಿಸಬಹುದು ಬಳಸಿದ್ರು. ನಮ್ಮದು ಅದು ಪ್ರಶ್ನೆ ಇಲ್ಲ. ನೀವು ಗ್ಯಾರಂಟಿಗಳನ್ನು ಕೊಡ್ತೀನಿ ಅಂತ ಹೇಳಿದಿರಲ್ಲ, ನಿಮ್ಮ ಕಮಿಟ್ಮೆಂಟ್, ಓಕೆ, ನೀವು ಕೊಡಿ, ನಮಗೂ ಅದು ಅಭ್ಯಂತರ ಇಲ್ಲ. ಆದರೆ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳಿಗೆ ಇಟ್ಟಿರ್ತಕ್ಕಂಥ S C, S P, T S P ಹಣವನ್ನ ನೀವು ಗ್ಯಾರಂಟಿಗಳಿಗೆ ಬಳಸಿರ್ತಕ್ಕಂಥದ್ದು ಇದು ಮಹಾಮೋಸ. ಇದು ಪರಿಶಿಷ್ಟ ಜಾತಿ ವರ್ಗಗಳು ಮತ್ತು ದಲಿತ ತುಳಿತಕ್ಕೊಳದ ಸಮುದಾ ಸಮುದಾಯಗಳಿಗೆ ಏನು ಹಣ ಮೀಸಲಿಟ್ಟಿತ್ತೋ ಇದನ್ನ ಅವರಿಗೇ ಬಳಸ್ತೀವಿ ಅಂತ ನೀವು ಮಾಡಿದ್ದಿದೆಯಲ್ಲ, ಇದು ದೊಡ್ಡ ಮೋಸ. ಯಾಕೆ ಅಂದ್ರೆ ನೀವು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಒಂದು ಕಾಯ್ದೆಯನ್ನು ತರ್ತೀರಿ, ಜನಸಂಖ್ಯೆಗೆ ಅನುಗುಣವಾಗಿ ಪ್ಲಾನಿಂಗ್ ಕಮಿಷನ್, ಸೆಂಟ್ರಲ್ ಪ್ಲಾನಿಂಗ್ ಕಮಿಷನ್ನ ಆಧಾರದ ಮೇಲೆ ಅವರ ಏನು ಸೂಚನೆಗಳಿದೆಯೋ ಅದರ ಪ್ರಕಾರ ಪರಿಶಿಷ್ಟ ಜಾತಿ ವರ್ಗಗಳ ಜನಾಂಗದ ಅಂಕಿ ಅಂಶಗಳಿಗೆ ಹೋಲಿಕೆ ಮಾಡಿ ನಾವು ಅಷ್ಟನ್ನ ನಾವು ಮೀಸಲಿಡಬೇಕು ಅವರಿಗೆ. ಅದರಲ್ಲಿ ನೀವು ಅವರ ಇದಕ್ಕೆ ಕ್ಯಾಶ್ ಆಗಿರ್ಬೋದು, ಅನುದಾನಗಳಾಗಿರ್ಬೋದು, ಹೀಗೆ ನಲವತ್ತು ಪರ್ಸೆಂಟ್ ಅದರ ಪ್ರಕಾರ ಕೊಡಬಹುದು. ಇನ್ನು ಉಳಿದ ಅರವತ್ತು ಪರ್ಸೆಂಟ್ ಏನಿದೆ ಅದನ್ನ ಅಸೆಟ್ ಕ್ರಿಯೇಟ್ ಮಾಡಲಿಕ್ಕೆ ಮಾತ್ರ ಬಳಕೆ ಮಾಡಬೇಕು ಅನ್ನೋದೇನೆ ಸೂಚನೆ ಇರ್ತಕ್ಕಂಥದ್ದು. ನೀವು ಮಾಡಿದ್ದೇನು? ಈಗ ಈ ಸಾರಿ ಮೂವತ್ತೊಂಬತ್ತು ಸಾವಿರ ಕೋಟಿ ಇಟ್ಟಿದ್ದೇನೆ, ಬಿಜೆಪಿನವರು ಇಟ್ಟಿದ್ದೇರೇನ್ರಿ ಅಂತ ಕೇಳಿದ್ರು ಮುಖ್ಯಮಂತ್ರಿಗಳು. ನಾನು ಇನ್ನೊಂದು ಹೇಳ್ತೇನೆ, ಇಲ್ಲಿ ವಿಶೇಷವಾಗಿ ಈ ಸರ್ಕಾರ ಏನು ಮಾಡಿಲ್ಲ. ವಿಶೇಷತೆ ಏನಂದ್ರೆ ಒಂದು ಆಕ್ಟ್ ತಂದಿರೋದೇ ವಿಶೇಷ, ಒಪ್ಪಬೇಕು ಅದನ್ನ. ಅದರಲ್ಲಿ ಅರ್ಥ ಏನು? ಪರಿಶಿಷ್ಟ ಜಾತಿ ವರ್ಗಗಳಿಗೆ ಇಟ್ಟಿರತಕ್ಕ ಮೀಸಲಿಟ್ಟ ಹಣ ಬೇರೆ ಯಾವುದೇ ಕಾರಣಕ್ಕೂ ಬೇರೆ ವಿಚಾರಗಳಿಗೆ ಅದು ಉಪಯೋಗ ಆಗಬಾರ್ದು, ದುರುಪಯೋಗ ಆಗಬಾರ್ದು, ಡೈವರ್ಟ್ ಆಗಬಾರ್ದು. ಅವ್ರಿಗೆ ಇಟ್ಟಿರ್ತಕ್ಕಂಥ ಹಣ ಅವ್ರಿಗೇ ಖರ್ಚಾಗಬೇಕು, ಇದು ಉದ್ದೇಶ. S C P S C S P S T P P S P ಹಣ ಅಂದ್ರೆ ಇದು ಸ್ಪೆಷಲ್ ಕಾಂಪೋನೆಂಟ್ ಸ್ಕೀಮ್ಗಳಿವು. ಈ ಸ್ಪೆಷಲ್ ಕಾಂಪೋನೆಂಟ್ ಸ್ಕೀಮ್ ಬಂದಾಗ ಇದರ ಅರ್ಥ ಏನಂತಂದ್ರೆ, ಇಲ್ಲಿ ಮಾತ್ರ ಬಂದಿಲ್ಲ ಕರ್ನಾಟಕದಲ್ಲಿ. ಅವ್ರು ಹೇಳ್ತಾರೆ ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ಮತ್ತು ಕರ್ನಾಟಕದಲ್ಲಿ ಮಾತ್ರ ಅಂತ. ಹೌದು, ಆಕ್ಟ್ ತಂದಿರೋದು ಮಾತ್ರ ಇಲ್ಲಿ. ಆದ್ರೆ ದೇಶದಲ್ಲೆಲ್ಲೂನು ಸ್ಪೆಷಲ್ ಕಾಂಪೋನೆಂಟ್ ಕೊಡ್ತಾ ಇಲ್ವಾ? ಎಲ್ಲಾ ಸರ್ಕಾರಗಳು ಕೊಡ್ತದೆ. ಆದ್ರೆ ಅಲ್ಲೇನಾಗ್ತದೆ ಅಂದ್ರೆ, ಕೆಲವು ವಿಚಾರದಲ್ಲಿ ಹಣ ಖರ್ಚಾಗದೆ ಉಳಿದಾಗ ಅದು ಬೇರೆ ಬೇರೆ ಇಲಾಖೆಗಳಿಗೆ ಅದು ವಿನಿಯೋಗ ಆಗುತ್ತೆ. ಅದಾಗಬಾರ್ದು ಅನ್ನೋ ಉದ್ದೇಶದಿಂದ ಅದನ್ನ ಕಟ್ಟಿ ಇಡಬೇಕು, ಅದೇ ಆ ಜನಾಂಗಗಳಿಗೆ ಮಾತ್ರ ಖರ್ಚು ಮಾಡಬೇಕು ಅನ್ನೋ ಉದ್ದೇಶದಿಂದ ಪ್ಲಾನಿಂಗ್ ಕಮಿಷನ್ ಹೇಳಿದ್ದನ್ನ ನೀವು ಮಾಡಿದ್ದೀರಿ, ಅದಕ್ಕೆ ಸಂತೋಷ. ಆದ್ರೆ ನೀವು ಮಾಡಿದ ಕಟ್ಟಳೆಯನ್ನ ನೀವೇ ಇವತ್ತು ದುರುಪಯೋಗ ಪಡಿಸ್ಕೊಂಡಿದ್ದೀರಿ, ಆ ಜನಾಂಗಕ್ಕೆ ನೀವು ಅನ್ಯಾಯ ಮಾಡಿದ್ದೀರಿ ಅಂತಕ್ಕಂಥ ಅಪವಾದ ಮೊದಲಿನಿಂದಿದೆ. ನಾನು ಎರಡು ವರ್ಷಗಳ ಆಯವ್ಯಯ ಬಂದಾಗ ನಾನು ಇದನ್ನ ವಿರೋಧಿಸಿದ್ದೇನೆ.
ಯಾವ ರೀತಿ ಅಂತಂದ್ರೆ, ಮೊದಲ ವರ್ಷದಲ್ಲಿ ಹನ್ನೊಂದು ಸಾವಿರದ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ರೂಪಾಯಿಗಳನ್ನ ಇವರು ಗ್ಯಾರಂಟಿಗಳಿಗೆ ತೆಗೆದರು. ಎರಡನೇ ಇದು ಬಡ್ಜೆಟ್ನಲ್ಲಿ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿಗಳನ್ನ ತೆಗೆದರು. ಆವತ್ತೇ ನಾವು ಹೇಳಿದ್ವಿ ಇದು ತಪ್ಪು. ಯಾಕೆ ಅಂದ್ರೆ ಗ್ಯಾರಂಟಿಗಳು ನೀವು ಕೊಟ್ಟಿರೋದು ಈ ಹಣದಲ್ಲಿ ಕೊಡ್ತೀನಿ ಅಂತಲ್ಲ. ಈಗ ಮುಸಲ್ಮಾನ್ ಬಂಧುಗಳಿಗೆ ನೀವು ಗ್ಯಾರಂಟಿ ಕೊಡ್ತಾ ಇದ್ದೀರಿ, ತಲುಪಿಸ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ. ಯಾವ ಹಣ ಅದು? ಬ್ರಾಹ್ಮಣ ಸಮುದಾಯಕ್ಕೆ ಕೊಡ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ, ಅದು ಯಾವ ಹಣ? ಲಿಂಗಾಯತರಿಗೆ ಯಾರಿಗೇ ಆಗ್ಲಿ ನೀವು ಕೊಡ್ತಾ ಇರೋ ಹಣ ಯಾವುದು? ಬಡ್ಜೆಟ್ ಅಲ್ಲಿ ಅಲೋಕೇಶನ್. ಆ ಹಣ ದಲಿತರಿಗೆ ಹಾಕಿಲ್ಲ. ಇದು ದಲಿತರಿಗೆ ನೀವು ಮಾಡ್ತಾ ಇರ್ತಕ್ಕಂಥ ವಂಚನೆ. ಯಾಕೆಂದ್ರೆ ನೀವು ಅವರ ದುಡ್ಡಲ್ಲೇ ಅವರಿಗೆ ಕೊಡೋದಾದ್ರೆ ಇದು ಗ್ಯಾರಂಟಿ ಅಲ್ಲ, ಇದು ವಂಚನೆ, ಇದು ಮೋಸ, ಇದು ನಮ್ಮ ವಾದ. ವಾದ ಅಲ್ಲ, ಸತ್ಯ. ಇದು ಸತ್ಯ. ಒಂದು ಕಡೆ ಗ್ಯಾರಂಟಿ ಹಣ ಕೊಡದೆ ವಂಚನೆ ಮಾಡಿದ್ರಿ, ಮತ್ತೊಂದು ಕಡೆ ಅವರಿಗೆ ಮೀಸಲಿಟ್ಟ ಹಣ ಗ್ಯಾರಂಟಿಗಳಿಗೆ ಬಳಕೆ ಮಾಡಿ ಇನ್ನೊಂದು ಕಡೆಯಿಂದನೂ ಕೂಡ ನೀವು ಅವರಿಗೆ ಅನ್ಯಾಯ ಮಾಡಿದ್ದೀರಿ. ಉದ್ದೇಶ ಏನು ಅಂದ್ರೆ, ಗರೀಬಿ ಹಟಾವೋ ಹೋದ ವರ್ಷ ಬಂದಿದ್ದ ಸ್ಲೋಗನ್ ಅಲ್ಲ, ಹತ್ತು ವರ್ಷದ ಹಿಂದೆ ಬಂದಿದ್ದಲ್ಲ, ನಲವತ್ತು ವರ್ಷದಿಂದ ಐವತ್ತು ವರ್ಷದಿಂದ ಗರೀಬಿ ಹಟಾವೋ. ದೇಶದಲ್ಲಿ ಗರೀಬಿ ಹಟಾವೋ ಮಾಡಕ್ಕೆ ಕಾಂಗ್ರೆಸ್ ಇಂದ ಸಾಧ್ಯನೇ ಆಗಲಿಲ್ಲ. ಯಾಕೆ? ಈ ಜನಾಂಗಗಳು ಬುದ್ಧಿವಂತರಾಗಬಾರದು, ಸಬಲರಾಗಬಾರದು. ಯಾವ ಎಲ್ಲಿ ಇವರು ಬುದ್ಧಿವಂತರಾಗ್ತಾರೋ ಪರಿಶಿಷ್ಟ ಜಾತಿ ವರ್ಗಗಳು, ಅಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಆಡಳಿತ ಇರೋದಿಲ್ಲ. ಯಾಕಂದ್ರೆ ಇವರು ಬುದ್ಧಿವಂತರಾಗ್ಬಿಟ್ರೆ, ಇವರಿಗೆ ಅರಿವು ಬಂದ್ಬಿಟ್ರೆ, ಬಡತನ ನಿರ್ಮೂಲನೆ ಆಗ್ಬಿಟ್ರೆ ಇವರು ಯೋಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆವಾಗ ಕಾಂಗ್ರೆಸ್ ವೋಟ್ ಬ್ಯಾಂಕು ಕಿತ್ಕೊಂಡು ಹೋಗ್ತದೆ. ಈಗ ದೇಶದಲ್ಲಿ ಆಗಿರೋದು ಅದೇ ಪರಿಸ್ಥಿತಿ. ದಲಿತ ಸಮುದಾಯಗಳು ಪ್ರಜ್ಞೆ ಬಂದ ಮೇಲೆ, ಅಕ್ಷರ ಜ್ಞಾನ ಬಂದ ಮೇಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ ಮೇಲೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇಡೀ ದೇಶದಲ್ಲಿ ಕಾಂಗ್ರೆಸ್ಸು ಅಂಬೇಡ್ಕರ್ ಅವ್ರಿಗೂ ಅನ್ಯಾಯ ಮಾಡ್ತು, ಬಾಬಾ ಸಾಹೇಬರಿಗೆ ಎಷ್ಟು ಅನ್ಯಾಯ ಮಾಡಿ ಮೋಸ ಮಾಡಿತ್ತೋ ಅದನ್ನು ಹಾಗೆ ಮುಂದುವರಿಸಿ ದಲಿತ ಸಮುದಾಯಗಳನ್ನ ತನ್ನ ತೆಕ್ಕೆಯಲ್ಲಿಟ್ಕೊಳ್ಳಿಕ್ಕೆ ಅವರು ಬಡತನದಿಂದ ರೇಖೆಗಿಂತ ಮೇಲೆ ಬರದಂತೆ ಒಂದು ಕೈಯಲ್ಲಿ ಕೊಟ್ಟ ಹಾಗೆ ಮಾಡೋದು, ಮತ್ತೊಂದು ಕಡೆಯಿಂದ ಕಿತ್ಕೊಳ್ಳೋದು, ಜನರಿಗೆ ತೋರಿಕೆಗಾಗಿ ಅನೌನ್ಸ್ ಮಾಡೋದು ಸ್ಕೀಮ್ಗಳನ್ನ. ಇದೇ ಈ ಇವರ ತಂತ್ರಗಾರಿಕೆ. ಇದು ಮಾಡಿದ್ರಿಂದ ಈಗ ಗೊತ್ತಾಯ್ತು, ಜನ ಎಚ್ಚೆತ್ತುಕೊಂಡ ಮೇಲೆ ಈಗ ದೇಶದಲ್ಲಿ ಅವರ ಪರಿಸ್ಥಿತಿ ಬಿಗಡಾಯಿಸಿದೆ.